ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಸೊ ಇದು ನಿನ್ನೆ ಕಂಟಿನ್ಯೂ ಲಾಗ್ ಆಗಿರುತ್ತೆ. ನಿದ್ದೆ ಮಾಡಿ ಎದ್ದ ಮೇಲೆ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತ ಕಾಫಿ ಆರ್ಡ್ರ್ ಮಾಡಿದ್ವಿ. ಸೊ ಕಾಫಿ ಕುಟ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ನನ್ನ ಮಗನ ಕಾಟ ಅಂದರೆ ಕಾಟ ಉಲ್ಲಾಸು. ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ, ಸ್ವಿಮ್ಮಿಂಗ್ ಪೂಲ್ ಹೋಗೋಣ, ಅವ್ರ ಮನೆ ನಮ್ಮ ಮನೆಯವರು ಆಮೇಲೆ ಹೋಗೋಣ ಅನ್ನೋಕ್ಕೆ ಅವನು ಜಗಳ ಮಾಡೋಕ್ಕೆ ಇದೇ ಆಗೋಗಿದೆ. ಏನು ನಾವು ಬಂದಿರೋದು ನಿದ್ದೆ ಮಾಡೋಕೆ, ಎದೋಳಿ ಎದೋಳಿ ಅಂತ ಎಬ್ಬರಿಸ್ತಾನೆ ಇದ್ದ ಉಲ್ಲಾಸ್ ಅಂತೂ. ಸೊ ಅದಕ್ಕೋಸ್ಕರ ಈಗ ಬಿಸಿ ಬಿಸಿ ಕಾಫಿ ಕುಡಿದು ಬರೋಣ. ಸಂಜೆ ಆಗಿತ್ತಲ್ವ, ಅರೌಂಡ್ 4:30 ಆಗಿತ್ತು. ಸೊ ಒಂದು ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಕಾಫಿನೂ ಸಹ ಆರ್ಡ್ರ್ ಮಾಡಿದ್ವಿ. ಸ್ಟ್ರಾಂಗಾಗಿ ಕಾಫಿ ಕುಡಿದು ಈಗ ಹೊರಗಡೆ ಹೊರಟ್ವಿ ಆಟ ಆಡ್ಸೋಣ ಮಕ್ಕಳಿಗೆ ಅಂತ. ತುಂಬಾ ಚೆನ್ನಾಗಿತ್ತು ವೆದರು ಅಂತಲೇ ಹೇಳ್ಬೋದು. ಸೊ ಈಗ ಸಂಜೆ ಆಗಿತ್ತಲ್ಲ, ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಸಹ ಕಮ್ಮಿ ಆಗಿತ್ತು. ಆರಾಮಾಗಿ ಮಕ್ಕಳಿಗೆ ಆಟ ಆಡಿಸ್ಬೋದು ಅಂತ ಹೇಳ್ಬಿಟ್ಟು ನಾವು ಆಚೆ ಬಂದ್ವಿ. ಬೆಳಗ್ಗೆ ಬಂದಾಗಂತೂ ಎಷ್ಟು ಬಿಸಿಲಿತ್ತು ಅಂತ ಹೇಳಿದ್ರೆ ಮಧ್ಯಾಹ್ನ 12:30ಯಲ್ಲಿ ಯಪ್ಪ ಅಷ್ಟು ಬಿಸಿಲು ಅಂದರೆ ಬಿಸಿಲು. ನಮ್ಮ ಚೀಕು ಅಂತೂ ಈ ಆಟ ಆಡೋದೆಲ್ಲ ನೋಡಿ ಖುಷಿ ಆಗೋದ ಅಂತಲೇ ಹೇಳ್ಬೋದು. ಪಪ್ಪ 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 ಅಂದ್ಕೊಂಡು ಅಷ್ಟು ಜೋರು ವಾಯ್ಸ್ ಒಂದು ಎಲ್ಲ ರೀತಿ ಆಟ ಆಡಬೇಕು ಅಂತ ನೋಡಿ ಕೈಯೇ ಬಿಟ್ಟು ಓಡು ಹೋದ ಅವನು ಆಟ ಆಡೋಕ್ಕೆ. ಸೊ ಅವರಪ್ಪ ತುಂಬಾ ಇಷ್ಟಪಡ್ತಾರೆ ಮಕ್ಕಳನ್ನ, ಹಾಗೆ ಕೇರು ಸಹ ಮಾಡ್ತಾರೆ. ನೋಡಿ ಇದೇ ರೀತಿ ಆಟ ಆಡಿಸ್ಕೊಂಡು ಇದ್ವಿ. ನಂದೇನಿದ್ರು ವೀಡಿಯೋ ಮಾಡೋ ಕೆಲಸ. ಈ ವಿಡಿಯೋ ಮಾಡೋ ಕೆಲಸಕ್ಕೆ ಇಳಿದ ಮೇಲೆ ಫೋಟೋಗಳೇ ತೆಗಿಯೋದು ಮರ್ತಿಲ್ಲ. ಮಾತೆತ್ತಿದ್ರೆ ವೀಡಿಯೋ, ಮಾತೆತ್ತಿದ್ರೆ ವೀಡಿಯೋ. ನೀವು ನಂಬಲ್ಲ, ಒಂದು ಸೆಲ್ಫಿ ತೊಗೊಳಲ್ಲ ನಾವು, ಬರೀ ವೀಡಿಯೋ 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 ಇದೇ ಆಗೋಗಿದೆ. ನಾನು ಈಗ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾಯಿದ್ದೀನಿ, ಒಂದು ಫೋಟೋ ಇಲ್ವಲ್ಲಪ್ಪ ಒಂದು ತಮ್ನೈಲ್ ಮಾಡೋಕ್ಕೆ ಅಂದ್ಕೊಂಡಿದ್ದೆ. ಸೊ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ನಮ್ಮ ಕೆಲಸನೇ ಆ ರೀತಿ. ಸೋಷಿಯಲ್ ಮೀಡಿಯಾ ಬಗ್ಗೆ ಗೊತ್ತಿರೋರಿಗೆ ಅಥವಾ ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರೋರಿಗೆ ಅವ್ರ ಕಷ್ಟ ಏನು ಅಂತ ಗೊತ್ತಿರುತ್ತೆ. ಸುಮ್ಮನೆ ಮಾತಾಡೋರಿಗೆ ನಿಜವಾಗ್ಲೂ ಯೂಟ್ಯೂಬ್ ಬಗ್ಗೆ ಆಗಲಿ ಅಥವಾ ಸೋಷಿಯಲ್ ಮೀಡಿಯಾ ಬಗ್ಗೆ ಆಗಲಿ ಏನೂ ಗೊತ್ತಿರಲ್ಲ. ಅದಕ್ಕೋಸ್ಕರ ಅವ್ರವ್ರ ಕೆಲಸ ಅವ್ರವ್ರಿಗೆ ಹೆಚ್ಚು ಅಂತ ಹೇಳ್ತಾರಲ್ಲ, ಅದಂತೂ ನಿಜ ಅಂತಲೇ ಹೇಳ್ಬೋದು. ಸೊ ನೋಡಿ ಚೀಕು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ. ಸೊ ಹಾಗೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ತಲೆ ಮೇಲೇ ಫ್ಲೈಟ್ ಹೋಗಿರೋ ಥರ ಅನುಭವ ಆಗ್ತಿತ್ತು. ನೋಡಿ ಆ ತೆಂಗಿನ ಮರಕ್ಕೆ ಸ್ವಲ್ಪ ಹತ್ರನೇ ಹೋಗುತ್ತೆ, ಅಷ್ಟು ನಿಯರು ಏರ್ಪೋರ್ಟ್ ಇದು. ಸೊ ಇದು ಲ್ಯಾಂಡಿಂಗ್ ಆಗೋ ಟೈಮ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ ತುಂಬ ಅಂದರೆ ತುಂಬ ನಿಯರು. ಇದೆಲ್ಲ ಆಟ ಆಡೋದಿತ್ತು, ಈ ಥರ ಮೇಲೆ ಹತ್ತೋದು ಎಲ್ಲ, ಆದರೆ ನಾವೇ ಆಡಿಲ್ಲ, ಯಾಕಂದರೆ ಮಕ್ಳಿಗೆ ಎಂಜಾಯ್ ಮಾಡೋಕ್ಕೆ ಬಂದಿದ್ವಿ. ಸೊ ಮಕ್ಕಳು ಫಸ್ಟ್ ಎಂಜಾಯ್ ಮಾಡಲಿ ಅಂತ ಮಕ್ಕಳಿಗೆ ನಾವು ಜಾಸ್ತಿ ಪ್ರಿಯಾರಿಟಿ ಕೊಟ್ವಿ ಅಂತಲೇ ಹೇಳ್ಬೋದು. ಸೊ ಚೀಕು ನಡಿ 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 ಅಂತಲೇ ಇರ್ತಾನೆ ನಮ್ಮ ಭಾವ ಡ್ಯಾಡಿ ಅಂದರೆ. ಸೊ ಮಾತಿದ್ರೆ ಡ್ಯಾಡಿ ಡ್ಯಾಡಿ ಅಂತ ಇರ್ತಾನೆ ಅವನು.
ಸೊ ಹೀಗೆ ಆಟ ಆಡಿಸ್ಕೊಂಡಿದ್ವಿ. ಹಾಗೇ ಇದಾದಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಂದ್ಕೊಳ್ಳೋದೇನು, ಹೋದ್ವಿ ಸ್ವಿಮ್ಮಿಂಗ್ ಪೂಲ್ಗೆ. ಅಲ್ಲಂತೂ ಹಿಡಿಯೋಕ್ಕೆ ಆಗಿಲ್ಲ ಈ ಇಬ್ಬರೂ. ಅಷ್ಟು ಆಟ ಅಂದರೆ ಆಟ. ಸೊ ಇದ್ರೂ ಹೋಗೋಣ ಅಂದ್ರೂ ಬಿಡ್ತಾ ಇಲ್ಲ, ಇಲ್ಲೂ ಆಡಬೇಕು ಅಲ್ಲೂ ಆಡಬೇಕು, ಎಲ್ಲ ಕಡೆ ಮನಸ್ಸು ಅಂತಲೇ ಹೇಳ್ಬೋದು. ಬಟ್ ಏನಂತ ಹೇಳಿದ್ರೆ ವಾತಾವರಣ ಸ್ವಲ್ಪ ಕೂಲಾಗಿ ಕಾಮಾಗಿ ಚೆನ್ನಾಗಿದೆ. ಸೊ ಇದು ಸಿಂಪಲ್ ರೆಸಾರ್ಟ್ ಆಗಿದ್ರೂ ಸಹ ಫ್ಯಾಮಿಲಿ ನೇಚರ್ ರೆಸಾರ್ಟ್ ಅಂತಲೇ ಹೇಳ್ಬೋದು. ಆರಾಮಾಗಿ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಈಗ ನಾನು ಇವರು ಸುಮ್ಮನೆ ಹಾಗೇ ಮಾತಾಡ್ಕೊಂಡಿರ್ತಿದ್ವಿ. ಬೇಗ ವೀಡಿಯೋ ಮಾಡು, ಫೋಟೋ ಹಿಡಿಯೋ ಅಂತ ಹೇಳಿದ್ರೆ ಉಲ್ಲಾಸ ಕಷ್ಟಪಡ್ತಾಯಿದ್ದ. ಮಮ್ಮಿ ನಾನು ಆಟ ಆಡಬೇಕು ಮಮ್ಮಿ ಅಂತ ಇದ್ದ. ಸೊ ಈಗ ಇರು ಆಟ ಆಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇಂಡೋರ್ ಗೇಮ್ಸ್ ಇದೆಲ್ಲ. ಸೊ ಇಲ್ಲಿ ಇದೇ ರೀತಿ ಆಟ ಆಡ್ಕೊಂಡು ಇದ್ವಿ. ಸೊ ಚೀಕು ಏನಿದು, ಏನು ಆಟ ಆಡ್ತಿದ್ದಾರೆ ಅಂತ ನೋಡಿಕೊಂಡು ಅಲ್ಲಿ ಕೇರಮ್ ಬೋರ್ಡ್ಸ್ದು ಪಾನೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಎತ್ಕೊಂಡು ಕೆಳಗಡೆ ಆಟ ಆಡ್ಕೊಂಡು ಕೂತಿದ್ದ. ಈಗ ನಾನು ನಮ್ಮ ಮನೆಯವರು ಆಟ ಆಡ್ತಾಯಿದ್ವಿ. ಸೊ ಉಲ್ಲಾಸ ಏನಂದರೆ ವೀಡಿಯೋನೂ ಮಾಡಬೇಕು, ಈ ಕಡೆ ಬಾಲು ಹಿಡಿಬೇಕಾ ಮಮ್ಮಿ ಅಂದ್ಕೊಂಡು ಕೂತಿದ್ದ ಅವನು. ಸೊ ಆದರೂ ಆಯಿತು ಬಾಪ ನೀನೇ ಆಟ ಆಡು ಅಂತ ಅಂದ್ಬಿಟ್ಟು ಅವನ್ನೇ ಕರೆಸಿ ಆಟ ಆಡಿಸಿದ್ದಾಯಿತು. ಸೊ ಇಲ್ಲಿ ನೋಡಿ ನಾನು ಹೇಳೋದನ್ನೆಲ್ಲ ಚೀಕು ಪಾನ್ ಜೋಡಿಸ್ಕೊಂಡು ಕೂತಿದ್ದ. ಈಗ ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ. ಎಂಜಾಯ್ ಮಾಡ್ದ ಮಾಡ್ದ ಚೀಕು ಅಂತೂ ಆ ನೀರಲ್ಲಿ ನಿಜವಾಗ್ಲೂ ಇಷ್ಟೊಂದು ನೀರಲ್ಲಿ ಆಟ ಆಡ್ತಾನ ಅಂತ ಅಂದ್ಕೊಂಡೆ. ಸ್ವಲ್ಪನೂ ಭಯಪಟ್ಟಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ದ, ತುಂಬ ಖುಷಿಯಾಗಿ ಆಟ ಆಡ್ದ ಅಂತಲೇ ಹೇಳ್ಬೋದು. ಸೊ ಅಲ್ಲೇ ನಾವು ನಮ್ಮ ರೂಮಿಂದ ಸ್ವಿಮ್ಮಿಂಗ್ ಪೂಲ್ ಕಾಣ್ತಾಯಿತ್ತು. ನಾನು ಅದನ್ನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸಿರೋದು. ಸೊ ನೋಡಿ ಬಾಲು ಎಲ್ಲ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸಂಜೆ ಆಗ್ತಾ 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 ಸೊ ಈ ಫ್ಲೈಟ್ಗಳಂತೂ ಎರಡೆರಡು ಸೆಕೆಂಡ್ಗೂ ಒಂದೊಂದು ಬರ್ತಾಯಿತ್ತು. <laughs> ಎರಡೆರಡು ಸೆಕೆಂಡ್ಗೂ ಒಂದೊಂದು ಸೌಂಡಂತೂ ಸಿಕ್ಕಾಪಟ್ಟೆ ಇರ್ತಿತ್ತು. ಅದು ಬಂತು ಸಾಕು ನಮ್ಮ ಚಿಕ್ಕು ಮಮ್ಮಿ ಮಮ್ಮಿ ಮಮ್ಮಿ, ಅವನಿಗೆ ಏರೋಪ್ಲೇನ್ ಅಂತ ಹೇಳೋಕ್ಕೆ ಬರಲ್ಲಲ್ಲ, ಫ್ಲೈಟ್ ಅಂತ ಗೊತ್ತಿಲ್ಲ ಅವನಿಗೆ. ಮಮ್ಮಿ ಮಮ್ಮಿ ಹಬ್ಬು ಹಬ್ಬು ಅಂತಾನೆ. ಹಬ್ಬು ಅಂತ ಹೇಳಿದ್ರೆ ಯಾವುದೋ ಪಕ್ಷಿನೋ ಅಥವಾ ಪ್ರಾಣಿನೋ ಅಂತ ಅಂದ್ಕೊಬಿಟ್ಟಿದ್ದೆ ನಾನು. ಸೊ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನಲ್ವ. ಸಿಕ್ಕಾಪಟ್ಟೆ ನಾನೆಲ್ಲೋ ನೀರಿಗೆ ಹೆದರ್ಕೋತಾನೆ ಅಂದ್ಕೊಂಡೆ, ಬಟ್ ಹೆದರ್ಕೊಳ್ಳಿಲ್ಲ, ಆರಾಮಾಗಿ ಆಟ ಆಡ್ದ. ಸೊ ನಾನು ಆಗಲೇ ಹೇಳಿದೆ, ಏನು ಹೋಗಿರೋದು ಮಾಡಿರೋದು ಎಲ್ಲ ಹಾಕಬೇಕಾ ಅಂತ ಕೆಲವರು ಮಾತಾಡ್ತಾರೆ. ಖಂಡಿತವಾಗ್ಲೂ ವ್ಲಾಗ್ ಅಂತ ಹೇಳಿದ್ರೆ ಅದೇನೇ. ನಾನು ಆಗಲೇ ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಬಗ್ಗೆ ಗೊತ್ತಿರೋರು ಅಥವಾ ಅಲ್ಲಿ ಪಳಗಿರೋರಿಗೆ ಆ ಒಂದು ವಿಷಯದ ಬಗ್ಗೆ ಗೊತ್ತಾಗುತ್ತೆ. ವ್ಲಾಗ್ ಅಂತ ಅಂದರೆ ಏನು, ಕುಕಿಂಗ್ ವ್ಲಾಗ್ ಅಂತ ಅಂದರೆ ಏನು, ಅಥವಾ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸದ ಬಗ್ಗೆಯೂ ಸಹ ಅವ್ರಿಗೆ ತಿಳಿದಿರುತ್ತೆ. ಸುಮ್ಮನೆ ಎಲ್ಲೋ ಇರ್ತಾರೆ, ಅವ್ರು ಏನೋ ಮಾತಾಡ್ತಾರೆ ಅಂತ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕಲ್ವಾ? ನಮ್ಮ ಒಂದು ವ್ಲಾಗು ನಮ್ಮ ಒಂದು ಎಂಜಾಯ್ಮೆಂಟು ಅಷ್ಟೇ. ಸೊ ನೋಡಿ ಇಷ್ಟೆಲ್ಲ ಆಟ ಆಡಿದ್ಮೇಲೆ ಅವರಪ್ಪ ಅವ್ರಿಗೆ ಚೆನ್ನಾಗಿ ತಲೆ ಉಗ್ಸಿ ಬಟ್ಟೆ ಹಾಕ್ತಾಯಿದ್ದಾರೆ. ಹೆಂಗಿತ್ತು ವ್ಯೂ ಅಂತೀರ, ಸಂಜೆ ವ್ಯೂ ನೋಡಿ ಫುಲ್ ಲೈಟಿಂಗ್ ಹಾಕಿದರು. ಇಲ್ಲಿ ಎಲ್ಲ ಥರ ಪಾರ್ಟಿಗಳು ಮಾಡ್ಬೋದಂತೆ, ಅಂದರೆ ಗೆಟ್ ಟುಗೆದರ್ ಪಾರ್ಟಿ, ಹಾಗೆ ಬರ್ತಡೇ, ಮತ್ತು ಕೆಲವೊಂದು ಸಂಗೀತ ಎಲ್ಲನೂ ಸಹ ಅರೇಂಜ್ ಮಾಡಿದರು. ಅವ್ರು ಹೇಳ್ತಾಯಿದ್ರು ನೆಕ್ಸ್ಟ್ ಏನಾದರೂ ಆ ಥರ ಇದ್ದರೆ ನಮಗೆ ಹೇಳಿ ಅಂತ. ಸೊ ನೋಡಿ, ನೀರೆಲ್ಲ ಆಟ ಆಡಿ ಬಂದಿದ್ದಕ್ಕೆ ಬಿಸಿ ಬಿಸಿ ಚಿಕನ್ ಸೂಪ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಚಿಕನ್ ಸೂಪ್ ಆರ್ಡ್ರ್ ಮಾಡಿದ್ವಿ. ಸೊ ಚಿಕನ್ ಸೂಪ್ ಇದು ತುಂಬಾ ಚೆನ್ನಾಗಿತ್ತು, ಯಮ್ಮಿ ಆಗಿತ್ತು. ಇನ್ನೂ ಒಂದು ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಬೇಡ ಸಾಕು ಅಂತ ಹೇಳ್ಬಿಟ್ಟು ಎರಡು ಆರ್ಡ್ರ್ ಮಾಡಿದ್ವಿ, ಎರಡು ಕುಡಿತಾ ಇದ್ದೀವಿ. ಮಕ್ಳಿಗೂ ಸಹ ಅವರು ನೀರಲ್ಲಿ ಚೆನ್ನಾಗಿ ಆಟ ಆಡಿ ಬಂದಿದ್ರಲ್ವ, ಸ್ವಲ್ಪ ಹೀಟಾಗಲಿ ಅಂತ ಹೇಳ್ಬಿಟ್ಟು ಚಿಕನ್ ಸೂಪ್ನ ಕುಡಿಸ್ತಾ ಇದ್ದೀವಿ. ಹಾಗೆ ಇಲ್ಲಿ ಬಂತು ನೋಡಿ ನಮ್ಮ Ullas favourite chicken pizza. So ಅವ್ನಿಗೆ ಅದು ಏನೋ ಪಿಜ್ಜಾ ಅಂತ ಅಂದರೆ ಅಷ್ಟು ಇಷ್ಟ, ಬೇಡ ಚೆನ್ನಾಗಿರುತ್ತೋ ಇಲ್ವೋ ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳ್ತಾ ಇದ್ದೀನಿ. ಬೇಕು ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡ, ಆದರೂ ಸರಿ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಪಿಜ್ಜಾ. ಆಲ್ಮೋಸ್ಟ್ ಎಲ್ಲ ವೀಡಿಯೋನೂ ಕವರ್ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದೀನಿ, ನೀವು ಸಹ ಎಲ್ಲನೂ ನೋಡಿದ್ದೀರಾ. ನೋಡಿ ನಮ್ಮ ಪಾಪು ಆ ಕೆಚಪ್ ಎದ್ದು ಎಲ್ರಿಗೂ ಇಷ್ಟ ಅಲ್ವಾ? ನಿಮಗೂ ಯಾರೆಲ್ರಿಗೂ ಕೆಚಪ್ ಇಷ್ಟ ಅನ್ನೋದು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಇದು ಚಾಕೋ ಬ್ರೌನಿ ಹಾಗೆ ಚಿಲ್ಲಿ ಚಿಕನ್ ಆರ್ಡ್ರ್ ಮಾಡಿದ್ವಿ night. So choco brownie, chilli chicken, pizza, chicken soup ಹಾಗೆ ದಾಲ್ ಫ್ರೈ ಮಾಡಿದ್ವಿ. ಆ ದಾಲ್ ಫ್ರೈದು ವೀಡಿಯೋ ಇಲ್ಲ, ಅಂದರೆ ದಾಲ್ ಕಿಚಡಿದು. ಊಟ ಮಾಡಿಕೊಂಡು ನಿದ್ದೆ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ಗೆ ಹೊರಟ್ವಿ. ಇದು ಬ್ರೇಕ್ಫಾಸ್ಟ್ ನಮಗೆ ಕಾಂಪ್ಲಿಮೆಂಟ್ರಿಯಾಗಿ ಫ್ರೀ ಕೊಟ್ಟಿದ್ದರು, ಅನ್ಲಿಮಿಟೆಡು. ಸೊ ನೋಡಿ ಎಲ್ಲ ಇದೆ, bread jam, sandwich, brown bread, coffee, tea. ಹಾಗೆ ಈ ಕಡೆ ಬಂದರೆ ಬಾಯ್ಲ್ಡ್ ಮೊಟ್ಟೆ, ಪೊಟ್ಯಾಟೊ ಫ್ರೈ, ಇದು ಪೊಟ್ಯಾಟೊ ಫ್ರೈ, ಸಲಾಡ್ಸು, ಹಾಗೆ ಚಿಕನ್ ನಗ್ಗೆಟ್ಸು, ಚಟ್ನಿ, ಸೆಟ್ ದೋಸೆ, ಹಾಗೆ ಪೂರಿ, ಚೋಲೆ ಬಟರು, ಇಡ್ಲಿ, ಸಾಂಬಾರು, ಹಾಗೆ ಉದ್ದಿನ ವಡೆ, ಹಾಗೆ ಬಾಳೆಕಾಯಿ ಬಜ್ಜಿ. ಅದು ಉದ್ದಿನ ವಡೆ ಜೊತೆಗೆ ಬಾಳೆಕಾಯಿ ಬಜ್ಜಿ ಅಂತಲೇ ಹೇಳ್ಬೋದು. ಹಾಗೆ ಮೊಳಕೆ ಕಟ್ಟಿದ ಕಾಳುಗಳು ಸಹ, ಇದು ಶಾವಿಗೆ ಬಾತು, ಮೊಳಕೆ ಕಟ್ಟಿದ ಕಾಳುಗಳು ಸಹ ಇಟ್ಟಿದ್ರು ನೋಡಿ, ಹೆಸರು ಕಾಳು, ಹಾಗೆ ಇದು ಮಿಕ್ಸ್ ಕಾಳು, ಚಾಕೋಸು, ಕಾರ್ನ್ಫ್ಲೆಕ್ಸು, ಗ್ರೇಪ್ ಜ್ಯೂಸು, ಮತ್ತು ಇದು ಬಟರ್ ಸ್ಕಾಚ್ ಮಿಲ್ಕ್ ಶೇಕ್. ನಾನು ಗ್ರೇಪ್ ಜ್ಯೂಸ್ ಕುಡಿದೆ, ಉಲ್ಲಾಸ್ ಬಟರ್ ಸ್ಕಾಚ್ ಕುಡ್ದ. ಹಾಗೆ ಇದು ನಮ್ಮ ಒಂದು ಪ್ಲೇಟು. ಸೊ ನೋಡಿ ಅಷ್ಟೆಲ್ಲ ಐಟಮ್ ಇದ್ದರೂ ನಾವು ಹಾಕೊಂಬಂದಿರೋದೇ ಇಷ್ಟು. ಎರಡು ಸೆಟ್ ದೋಸೆ, ಸ್ವಲ್ಪ ಒಂದೇ ಒಂದು ವಡೆ, ಸ್ವಲ್ಪ ಶಾವಿಗೆ ಬಾತು, ಒಂದು ಚೋಲೆ ಬಟರ್, ಇಷ್ಟು ತಿಂದು ಮತ್ತೆ ಆಚೆ ಹೋದ್ವಿ. ಫುಡ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟಿಫನ್ನು ಅನ್ಲಿಮಿಟೆಡ್, ನಾವು ಎಷ್ಟೇ ತಿನ್ಬೋದು, ಬಟ್ ತುಂಬಾ ಚೆನ್ನಾಗಿತ್ತು. ಸ್ವೀಟಾಗಿ ಅಂದರೆ ಕ್ಯೂಟಾಗಿ ಇತ್ತು ಅಂತ ಹೇಳ್ತಾರೆ, ಚಿಕ್ಕದಾಗಿದ್ರೆ ಚೊಕ್ಕವಾಗಿರುತ್ತೆ ಅಂತಾರಲ್ಲ ಆ ಥರ. ತಿಂದ್ರೂ ಸಹ ಸಮಾಧಾನವಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಟಿಫನ್ ಆದಮೇಲೆ ಒಂದು ರೌಂಡ್ ಮತ್ತೆ ಮಕ್ಕಳಿಗೆ ಆಟ ಆಡ್ಸೋಣ ಅಂತ ಬಂದ್ವಿ. ಸೊ 11:30 ಚೆಕ್ಔಟ್ ಟೈಮ್ ಇತ್ತಲ್ವಾ. ಸೊ ನಾವು 11:30 ಅಂದರೆ ಯಾರು 11:30ಗೆ ಹೋಗ್ತಾರಾ? ಸೊ ನಾವು 12:30 ಚೆಕ್ಔಟ್ ಮಾಡೋಣ, ಆರಾಮಾಗಿ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗೆ ರೂಮಲ್ಲಿ ಡ್ಯಾನ್ಸ್ ಎಲ್ಲ ಹಾಡಿದ್ದಿತ್ತು ವೀಡಿಯೋ. ಬಟ್ ಏನಪ್ಪ ಅಂತ ಹೇಳಿದ್ರೆ ಅದು ಫುಲ್ಲು ಸಾಂಗು ಕಾಪಿರೈಟು, ಮ್ಯೂಟ್ ಮಾಡಿ ಹಾಕೋಣ ಅಂತ ಹೇಳಿದ್ರೆ ಸಾಂಗ್ ಇಲ್ಲದೆ ಡ್ಯಾನ್ಸ್ ಹಾಕಿದ್ರೆ ಏನು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಹಾಕಿಲ್ಲ ನಾನು. ಬಟ್ ಇದು ನೋಡಿ ಮತ್ತೆ ನನ್ನ ಮಗ ಅದು ಬಿಡೋದೇ ಇಲ್ಲ ಸ್ವಿಮ್ಮಿಂಗ್ ಪೂಲು, ಹೋಗೋಣ ನಡಿ ಅಂದ್ರೂ ಬರ್ತಾ ಇಲ್ಲ. ಸೊ ಹಾಗೆ ಒಂದು ಲೆಮನ್ ಜ್ಯೂಸು, ಫ್ರೆಂಚ್ ಫ್ರೈಸ್ ತಿಂದ್ಕೊಂಡು ಇಲ್ಲಿಂದ ಚೆಕ್ಔಟ್ನ ಮಾಡಿದ್ವಿ ನಾವು. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಈ ಒಂದು ಟ್ರಿಪ್ ವ್ಲಾಗ್ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all, take care, bye.